ನಮಸ್ಕಾರ, BIDAR NEWS ROUNDUP ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಬೀದರ್ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಜುಲೈ ಹನ್ನೆರಡರಂದು ಹಮ್ಮಿಕೊಂಡಂತ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಒಟ್ಟು ಎಂಬತ್ತೊಂದು ಸಾವಿರದ ಐದುನೂರ ಎಂಟು ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿರುತ್ತದೆ ಹಾಗೂ ಇಪ್ಪತ್ತಾರು ಕೋಟಿ ರೂಪಾಯಿಗೂ ಅಧಿಕ ರೂಪಾಯಿಗಳ ಪರಿಹಾರವನ್ನು ಕಕ್ಷಿದಾರರಿಗೆ ಒದಗಿಸಲಾಗಿದೆ ಅಂತ ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಬನ್ಸೋಡೆ ಇಂದು ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ.
ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ನವದೆಹಲಿ ಇವರ ನಿರ್ದೇಶನದ ಮೇರೆಗೆ ನಾವು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಬೀದರ್ ಜಿಲ್ಲೆಯಾದ್ಯಂತ ಎಲ್ಲ ನ್ಯಾಯಾಲಯಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಲೋಕ ಅದಾಲತ್ನಲ್ಲಿ ಒಟ್ಟು ನಾವು ಎಂಬತ್ತು ಸಾವಿರದ ಐದುನೂರ ಎಂಟು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದೇವೆ. ಇವುಗಳಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರತಕ್ಕಂಥ ಪ್ರಕರಣಗಳು ಹತ್ತು ಸಾವಿರದ ಆರುನೂರ ತೊಂಬತ್ತೇಳು ಹಾಗೂ ವ್ಯಾಜ್ಯ ಪೂರ್ವ ಪ್ರಕರಣಗಳು ಎಪ್ಪತ್ತು ಸಾವಿರದ ಎಂಟುನೂರ ಹನ್ನೊಂದು ಪ್ರಕರಣಗಳನ್ನು ಈ ಒಂದು ಲೋಕ ಅದಾಲತ್ನಲ್ಲಿ ನಾವು ಇತ್ಯರ್ಥಪಡಿಸಿದ್ದೇವೆ. ಹಾಗೂ ಕಕ್ಷಿದಾರರಿಗೆ ಒಟ್ಟು ಇಪ್ಪತ್ತಾರು ಲಕ್ಷ ಹದಿನೈ ಸಾರಿ ಇಪ್ಪತ್ತಾರು ಕೋಟಿ ಹದಿನೈದು ಲಕ್ಷ ಮೂವತ್ತಾರು ಸಾವಿರದ ಮುನ್ನೂರ ಮೂವತ್ತೈದು ಪರಿಹಾರವನ್ನು ಕಕ್ಷಿದಾರರಿಗೆ ಒದಗಿಸಿಕೊಡಲಾಗಿದೆ. ಮತ್ತು ಸದರಿ ಲೋಕ ಅದಾಲತ್ನಲ್ಲಿ ಒಟ್ಟು ನಾವು ಏಳು ಓಲ್ಡ್ ಪ್ರಕರಣಗಳನ್ನ ಇತ್ಯರ್ಥ ಇತ್ಯರ್ಥಪಡಿಸಿದ್ದೇವೆ ಹಾಗೂ ಐದು ಸೀನಿಯರ್ ಸಿಟಿಜನ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದೇವೆ. ಈ ಒಂದು ಲೋಕ ಅದಾಲತ್ನಲ್ಲಿ ಮೂರು ವೈವಾಹಿಕ ವ್ಯಾಜ್ಯವನ್ನು ಕೂಡ ಇತ್ಯರ್ಥಪಡಿಸಿದ್ದೇವೆ. ಒಂದು ಡೈವರ್ಸ್ಗಾಗಿ ಬಂದ ಗಂಡ ಹೆಂಡತಿ ಪ್ರಕರಣಗಳನ್ನು ನಾವು ರಾಜಿ ಸಂಧಾನ ಮಾಡಿಸಿ ಅವುಗಳನ್ನು ನಾವು ಜೋಡಿಯನ್ನು ಒಂದು ಮಾಡಿ ಕಳಿಸಿದ್ದೇವೆ. ಅವರಿಗೆ ಒಳ್ಳೆಯ ಜೀವನ ನಡೆಸ್ತಾ ಇದ್ದಾರೆ.
ಎಸ್ ಇನ್ನು ಬಸವ ಕಲ್ಯಾಣದ ಗಡಿ ಗ್ರಾಮ ಹಾಲ್ ಹಿಪ್ಪರ್ಗ ಗ್ರಾಮದ ರಸ್ತೆ ಕಾಮಗಾರಿ ಪ್ರಾರಂಭದ ವೇಳೆ ಶಾಸಕ ಶರಣು ಸಲಗರ್ ಹಾಗೂ ಕೈ ಕಾರ್ಯಕರ್ತರ ನಡುವೆ ನಡೆದ ವಾಗ್ವಾದಕ್ಕೆ ಸಂಬಂಧಿಸಿದಂತೆ ವಿಜಯ್ ಸಿಂಗ್ ಕಾರಣ ಎಂಬ ಸಲಗರ್ ಆರೋಪಕ್ಕೆ ಇಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ತಿರುಗೇಟನ್ನ ನೀಡಿದ್ದಾರೆ. ಸಲಗರ್ ಆರೋಪದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಮಾಜಿ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ನಾವು ಯಾರ ವಿರುದ್ಧವೂ ಯಾರಿಗೂ ಎತ್ತು ಕಟ್ಟುವುದಿಲ್ಲ, ಸಮಸ್ಯೆ ಆದಾಗ ಜನಧ್ವನಿ ಎತ್ತುತ್ತಾರೆ. ಆ ರಸ್ತೆ ಮುಂಚೆಯೇ ಕಲ್ಯಾಣ ಪಥ ಯೋಜನೆ ಅಡಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ರು. ಆದರೆ ಶಾಸಕರು ಕಾಮಗಾರಿಯನ್ನ ಮೂರು ತಿಂಗಳುಗಳ ಕಾಲ ನಿಲ್ಲಿಸಿದ್ರು. ನಂತರ ಶಾಸಕರು ಉದ್ಘಾಟನೆ ಮಾಡಲು ಬಂದಿದ್ದಾರೆ. ಉದ್ಘಾಟನೆ ಮುಖ್ಯವೋ ಅಥವಾ ರಸ್ತೆ ನಿರ್ಮಾಣವಾಗುವುದು ಮುಖ್ಯವೋ ಶಾಸಕರು ಅರ್ಥ ಮಾಡ್ಕೊಳ್ಬೇಕು ಅಂತ ಸಲಗರ್ ಮಾತಿಗೆ ತಿರುಗೇಟನ್ನ ನೀಡಿದ್ದಾರೆ.
ಈಗ ಈ ವಿಚಾರದ ಬಗ್ಗೆ ನನ್ಗೆ ಗೊತ್ತಿರಲಿಲ್ಲ. ಫಸ್ಟು ನಾವೇನು ಯಾರಿಗೂ ಯಾವತ್ತೂ ಈ ಥರ ರಾಜಕಾರಣ ಮಾಡೋದಿಲ್ಲ. ನೀವು ಹೋಗ್ಬಿಟ್ಟು ಇವ್ರಿಗೆ ತೊಂದರೆ ಕೊಡಿ, ಅವ್ರಿಗೆ ತೊಂದರೆ ಕೊಡಿ ಅಂತ ಹೇಳೋದು ಕೆಲಸ ನಾವು ಯಾವತ್ತೂ ಮಾಡಲ್ಲ. ಈಗ ಏನಾಗಿದೆ ಅಂದರೆ, ಅವತ್ತು ನಾನು ಇಲ್ಲಿದ್ದೆ, ಆದರೆ ನನಗೂ ಈ ಘಟನೆ ಆದಮೇಲೆ ಗೊತ್ತಾಯಿತು. ಇದೇನಾಗಿದೆ, ಕಲ್ಯಾಣ ಪಥದ ಕೆಲಸ ಭಾಳಷ್ಟು ದಿನದ ಹಿಂದೆನೇ ಇದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲ ಬಂದು ಇನಾಗ್ರೇಷನ್ ಮಾಡ್ ಮಾಡಾಯ್ತು ಅಲ್ವಾ? ಮಾಡಾದ್ಮೇಲೆ ಇವ್ರ ಕೆಲಸ ಶುರು ಮಾಡಿದ್ರು. ಮತ್ತೆ ಇವ್ರು ಸ್ಟಾಪ್ ಮಾಡಿಸಿದ್ದಾರೆ ಕೆಲಸ. ಯಾರು ಎಮ್ ಎಲ್ ಎ ಅವರು ಸ್ಟಾಪ್ ಮಾಡಿಸಿದ್ದಾರೆ. ಸ್ಟಾಪ್ ಮಾಡಿಸಿ ಮೂರು ತಿಂಗಳಾದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿಸಿದ್ದಾರೆ. ಈಗ ಇದು ಸಾರ್ವಜನಿಕ ಕೆಲಸ. ನಾವು ತೆಂಗಿನಕಾಯಿ ಹೊಡೆದು ಸ್ಟಾರ್ಟ್ ಮಾಡೋದು ಮುಖ್ಯನಾ, ಅದು ರೋಡ್ ಆಗೋದು ಮುಖ್ಯನಾ, ಅದು ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಯಾವತ್ತೂ ಇವ್ರಿಗೆ ಹೋಗಿ ಅವ್ರಿಗೆ ತೊಂದರೆ ಕೊಡಿ ಅಂತ ಯಾವತ್ತೂ ಮಾಡ್ತಾ ಇಲ್ಲ. ಇದೇ ಕೆಲಸ ಅಲ್ಲ, ಬೇರೆ ಕೆಲಸ, ಗೌರ್ ರೋಡ್ ಆಗಲಿ ಬೇರೆ ರೋಡ್ಗಳು ಆಗಲಿ, ಎಲ್ಲದರಲ್ಲೂ ನಾವು ಒಂದೇ ಒಂದು ಒಳ್ಳೆ ರೋಡ್ ಆಗಬೇಕು, ಒಳ್ಳೆ ಕೆಲಸಗಳಾಗಬೇಕು, ಮ್ಯಾಕ್ಸಿಮಮ್ ದುಡ್ಡು ಖರ್ಚಾಗಿ ಕೆಲಸ ಆಗಬೇಕು ಅಂತ ಒಂದೇ ಉದ್ದೇಶದಿಂದ ನಾವು ಓಡಾಡ್ತಾ ಇದೀವಿ ಅಷ್ಟೇ.
ಸರ್, ಅದೇ ಸಂದರ್ಭದಲ್ಲಿ ಅಲ್ಲಿನ ಮುಖಂಡರು ಮದ್ಯ ಮಾರಾಟ ಆಗ್ತಾ ಇದೆ, ಮದ್ಯ ಮಾರಾಟ ಬಂದ್ ಮಾಡಿಸಿ ಅಂತ ಕೇಳಿದಾಗ ಕಾಂಗ್ರೆಸ್ ಸರ್ಕಾರ ಇದೆ ಮತ್ತೆ.
ಹ್ಮ್.
ಸ್ವರ್ಗೀಯ ಶಕುಂತಲಾ ದೇವಿ ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರು, ಬೀದರ್ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರು ಹಾಗೂ ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಅಭಿಷೇಕ್ ಆರ್ ಪಾಟೀಲ್ ಅವರು ಹುಮ್ನಾಬಾದ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸಿ ಅವರ ಜನ್ಮದಿನವನ್ನ ಆಚರಿಸಿದ್ದಾರೆ. ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದಲ್ಲಿ ಕನ್ನಡ ಸೇನೆ ಪದಾಧಿಕಾರಿಗಳು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ವರ್ಗಾವಣೆಗೊಳಿಸಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಂತರ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಬರೆದ ಮನವಿ ಪತ್ರವನ್ನ ತಾಲೂಕು ಪಂಚಾಯತಿ ವ್ಯವಸ್ಥಾಪಕ ವಿನೋದ್ ರೆಡ್ಡಿ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಮುಖರು, ಗ್ರಾಮದಲ್ಲಿ ಸ್ವಚ್ಛತೆ ಕೈಗೊಳ್ಳದಿರುವುದರಿಂದ ಚರಂಡಿಗಳು ಗಬ್ಬು ನಾರುತ್ತಿವೆ, ನೀರಿನ ಟ್ಯಾಂಕ್ಗಳಿಗೆ ಸರಬರಾಜು ಆಗುವ ವಾಲ್ಗಳು ಕಲುಷಿತ ನೀರಿನಲ್ಲಿಯೇ ಮುಳುಗಿವೆ, ಸಣ್ಣ ನೀರಿನ ಟ್ಯಾಂಕ್ಗಳ ಸುತ್ತಮುತ್ತ ಹೊಲಸು ನೀರು ಸಂಗ್ರಹಗೊಂಡು ದುರ್ವಾಸನೆ ಸೂಸುತ್ತಿದೆ. ಇಂತಹ ಸಮಸ್ಯೆಯ ಮಧ್ಯೆ ಹೆಣ್ಣು ಮಕ್ಕಳು ಮೂಗು ಮುಚ್ಚಿಕೊಂಡು ನೀರು ತರುತ್ತಿದ್ದಾರೆ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ ಬೇಕು? ಬೇಕು. ಕನ್ನಡ ಸೇನೆಯ ಹೋರಾಟಕ್ಕೆ ಜಯವಾಗಲಿ. ಕನ್ನಡ ಸೇನೆಯ ಹೋರಾಟಕ್ಕೆ ಜಯವಾಗಲಿ. ಬೇಕೇ. ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ.
ಬೀದರ್ನ ಬ್ರಿಮ್ಸ್ ಜಿಲ್ಲಾಸ್ಪತ್ರೆಯಲ್ಲಿ ಮನುಷ್ಯತ್ವವನ್ನೇ ಪ್ರಶ್ನಿಸುವಂತಹ ಘಟನೆ ನಡೆದಿದೆ. ಮಕ್ಕಳ ವಾರ್ಡ್ ಕತ್ತಲಲ್ಲಿ ಮುಳುಗಿ ರೋಗಿಗಳು ಪರದಾಡಿದಂತಹ ದೃಶ್ಯ ಹೊರಬಂದಿದೆ. ಫ್ಯಾನ್ ಲೈಟ್ ಇಲ್ಲದೆ ತಾಯಿ ಮಕ್ಕಳು ಮೊಬೈಲ್ ಟಾರ್ಚ್ ಬೆಳಕಿನಲ್ಲಿ ಸಮಯ ಕಳೆಯಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಿಬ್ಬಂದಿಗೆ ಸಮಸ್ಯೆ ತಿಳಿಸಿದ್ರು ಸಹ ನಿರ್ಲಕ್ಷ್ಯ ತೋರಿ ಎರಡು ಗಂಟೆಗಳ ಕಾಲ ವಾರ್ಡ್ ಅಲ್ಲಿ ಕತ್ತಲಿನಲ್ಲಿಯೇ ಉಳಿದಂತಹ ಘಟನೆ ಇದೀಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಲೈಟ್.
ಬರ್ತಾ ಹೋಗ್ಲತ್ತದ.
ಹಾಂ.
ಬಟ್ ಅಲ್ಲಿ ಹೋಗಿ ನಾ ಹೇಳತ್ತೀನಿ, ಹೇಳಿದ್ರೆ ಅವರು ರೆಸ್ಪಾನ್ಸ್ ತಗೊಳ್ಳೋ ಹೊಂಟಿಲ್ಲ.
ಹಾಂ. ಹಾಂ.
ಹ್ಞೂ ಅಲ್ಲಿ ಬರೀ ಅವ್ರು ಹಲ್ಲು ಕುಚ್ಕೊತ ಕುಂತಾರೆ ಅಷ್ಟೇ.
ಹಾಂ.
ಹ್ಞೂ ಈಗ ಬರ್ತಾ ಬರ್ತಾರೆ.
ಹಾಂ.
ಲಿಫ್ಟ್ ಕೂಡ ಚಾಲು ಇದೆ.
ಹಾಂ.
ಕೆಲವೊಂದು ಕಡೆ ರೂಮಲ್ಲೆಲ್ಲ ಲೈಟ್ ಇದೆ, ಇದೇ ರೂಮಲ್ಲಿ ಲೈಟ್ ಯಾಕಿಲ್ಲ ಅದು ಕೇಳಬೇಕಲ್ಲ.
ಹಾಂ. ಹಾಂ, ಅಂದ್ರೆ ಟೋಟಲ್ ಟೋಟಲ್ ಪೇಷಂಟ್ ಎಲ್ಲ ಪೂರ ಕತ್ಲಲ್ಲಿ ಅವ.
ಹಾಂ, ಸಣ್ಣ ಸಣ್ಣ ಮಕ್ಕಳು ಇದಾವೆ.
ಅಂದ್ರೆ ನೀವು ಹೋಗಿ ಹೇಳಿರಿ.
ಹೇಳಿ ಆಲ್ರೆಡಿ ಹೇಳಿ ಬಂದ, ನಮ್ಮ ಮೆಸೇಜ್ ಹೇಳಿ ಬಂದಾರ ಈಗ ಆಲ್ರೆಡಿ.
ಹಾಂ, ಏನಂತಾರೆ ಹೇಳಿದ್ರೆ?
ಆಯ್ತು ಆಯ್ತು, ಬ ನಾ ನೋಡಿ ಹೇಳ್ತೀನಿ ತಗೋರಿ ಅಂತಂದಾರೆ.
ಹಾಂ.
ಈಗ ನಾ ಅದೇ ಹೇಳಕ್ಕೆ ನಡ್ದೀನಿ, ಅಷ್ಟಾಗಿ ನೀವು ಇದು ಮಾಡ್ತೀರಿ.
ಹಾಂ. ಹಾಂ, ಏನಂದ್ರೆ ಲೈಟೇ ಇಲ್ಲ ಅಂತಂದ್ರೆ.
ಇನ್ನು ಹೇಳಕ್ಕೆ ನಡ್ದೀನಿ ಈಗ.
ಹಾಂ.
ಹೇಳಕ್ಕೆ ಅಷ್ಟೇ ನೀವು ಕರೆದಿಲ್ಲ, ಅದಕ್ಕಿಂತ ಮತ್ತೆ ರಿವರ್ಸ್ ಅದ.
ಹಾಂ.
ಬಟ್ ಇದಕ್ಕೆ ಎಲ್ಲ ಕಡೆಯಿಂದ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಕೊಡ್ಬೇಕು ಸರ್ಕಾರ.
ಹಾಂ.
ಏನದ ಮೇಲೆ ಸರ್ಕಾರಕ್ಕೆ ಹೇಳತ್ತೀನಿ ನಾನು, ಮಕ್ಕಳಿಗೆ ಒಳ್ಳೆ ರೀತಿ ಸಮಸ್ಯೆ ಕೊಡಬೇಕು, ಒಳ್ಳೆ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಒಳ್ಳೆ ರೀತಿ ಏನದ ಸಮಸ್ಯೆ ಒಳ್ಳೇದಾಗಬೇಕು ಅಷ್ಟೇ ನಮ್ಮ ವಿನಂತಿ, ಮತ್ತೇನಿಲ್ಲ.
ಹಾಂ.
ಇನ್ನೊಂದು ನಾವು ಹೇಳೋದೇನಂತಂದರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬೀದರ್ ಬಿಮ್ಸ್ ಆಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ, ಸರಿಯಾಗಿ ಕೊಡ್ತಾರೆ. ಮತ್ತು ಬೇರೆ ಕಡೆ ಅಂತಂದ್ರೆ ಟ್ಯಾಬ್ಲೆಟ್ಸ್ ಆಗಲಿ ಹೊರಗಿಂದೇ ಕೊಡ್ತಾರೆ, ಮತ್ತು ಏನು ಟೆಸ್ಟ್ ಇದ್ದರೂ ಹೊರಗಿಂದೇ ಬರ್ತಾರೆ, ಮತ್ತು ದುಡ್ಡು ಮಾತ್ರ ಕೇಳ್ತಾ ಇದ್ದೀರ ಅವರು. ಅದು ನಮ್ಮ ರಿಕ್ವೆಸ್ಟು, ಸರ್ಕಾರಕ್ಕೆ ಅದು ಮುಟ್ಟಬೇಕು. ಮನೋಹರ್ ಕುಮಾರ್, ಶಾಗಂಜ್ ಲೇಬರ್ ಕಾಲೋನಿ.
ಯಾವೂರು?
ಹುಮನಾಬಾದ್ನ ಶಕುಂತಲಾ ಪಾಟೀಲ್ ರೆಸಿಡೆಂಟಿಯಲ್ ಶಾಲೆಯಲ್ಲಿ ದಿಗವಂತ ಮಾತೋಶ್ರೀ ಶಕುಂತಲಾ ದೇವಿ ಪಾಟೀಲರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ವಿವಿಧ ಕಾರ್ಯಕ್ರಮಗಳು ನಡೆದವು. ಮಾತೋಶ್ರೀ ಶಕುಂತಲಾ ದೇವಿ ಪಾಟೀಲರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್, ವಿದ್ಯಾ ಭೀಮರಾವ್ ಪಾಟೀಲ್, ಸಹಕಾರ ಮಂಡಳಿ ನಿರ್ದೇಶಕ ಅಭಿಷೇಕ್ ಪಾಟೀಲ್, ರುದ್ರಂ ಪಾಟೀಲ್ ಸೇರಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಅವರು, ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಹೆಚ್ಚು ಮೊಬೈಲ್ ಬಳಕೆಯನ್ನು ತಪ್ಪಿಸಿ ಶಿಕ್ಷಣ ಹಾಗೂ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿ ಭವಿಷ್ಯವನ್ನ ನಿರ್ಮಿಸಿಕೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದರು. ಬಸವ ಕಲ್ಯಾಣದ ಬಸವೇಶ್ವರ ದೇವಸ್ಥಾನದ ಪಂಚ ಕಮಿಟಿ ಅಧ್ಯಕ್ಷ ಬಸವರಾಜ್ ಕೊರ್ಕೆ ಅವರು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಅನುಭವ ಮಂಟಪದ ಆಡಳಿತ ಮಂಡಳಿ ಹಾಗೂ ಬಸವ ತತ್ವ ಕುರಿತು ಡ್ರೀಮ್ಡ್ ವಿಶ್ವವಿದ್ಯಾಲಯಗಳು ಹಾಗೂ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಸಂಶೋಧನೆ ನಡೆಸಲು ಎಐಸಿಟಿಇ ನಿರ್ದೇಶಕರಿಗೆ ನಿರ್ದೇಶನ ನೀಡಿರುವುದು ಹೆಮ್ಮೆಯ ಸಂಗತಿ ಅಂತ ತಿಳಿಸಿದ್ದಾರೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರ ಮಾರ್ಗದರ್ಶನದಲ್ಲಿ ಈ ಮಹತ್ವದ ಅಧ್ಯಯನ ಪ್ರಾರಂಭವಾಗಿದ್ದು, ಇದರಿಂದ ಬಸವ ತತ್ವ ಜಾಗತಿಕವಾಗಿ ಬೆಳೆಯಲಿದ್ದು ಎಲ್ಲರಿಗೂ ಬೆಳಕಾಗಲಿದೆ ಅಂತ ಹೇಳಿದ್ದಾರೆ. ಅನುಭವ ಮಂಟಪದ ಆಡಳಿತ ವ್ಯವಸ್ಥೆ ಇಂದು ಸಮಾಜಕ್ಕೆ ಮಾದರಿಯಾಗಲಿದೆ ಅಂತ ಬಸವರಾಜ್ ಕೊರಕೆ ಅಭಿಪ್ರಾಯವನ್ನ ಪಟ್ಟಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶ್ರೀ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಹಾಗೂ ವಿಶ್ವ ಸಮಿತಿ ಮತ್ತು ಶರಣನಾಡಿನ ಸಕಲ ಬಸವ ಕಲ್ಯಾಣ ಅನುಯಾಯಿಗಳಿಗೆ ತುಂಬ ಸಂತಸದ ದಿನ. ಕಾರಣ ಏನೆಂದರೆ, ಭಾರತ ಸರ್ಕಾರ ಶಿಕ್ಷಣ ಮಂತ್ರಿಗಳಾದ ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರು ಎ ಐ ಸಿ ಟಿಗೆ ಮಾಡಿದ ಮಾರ್ಗದರ್ಶನದಂತೆ Shri Amit Datta A I C T director ಅವರು ಕೆಲವು ಡೀಮ್ಡ್ ವಿದ್ಯಾಲಯಗಳಿಗೆ ಮತ್ತು ತಾಂತ್ರಿಕ ಶಿಕ್ಷಣ ಮಹಾವಿದ್ಯಾಲಯಗಳಿಗೆ ಅನುಭವ ಮಂಟಪದ ಮೂಲಕ ಬಸವಣ್ಣವರು ನಡೆಸಿದ ಆಡಳಿತ ಮತ್ತು ತತ್ವ ಸಿದ್ಧ ಸಿದ್ಧಾಂತದ ಸಿದ್ಧಾಂತದ ಕುರಿತು ಸಂಶೋಧನೆ ಮಾಡಲು ಸೂಚಿಸಿರುವುದು ತುಂಬ ಹೆಮ್ಮೆಯ ವಿಷಯ.
ಈ ಮೂಲಕ ಭಾರತ ಶಿಕ್ಷಣ ಮಂತ್ರಿಗಳಿಗೂ ಹಾಗೂ ತಾಂತ್ರಿಕ ಶಿಕ್ಷಣದ ನಿರ್ದೇಶಕರಿಗೂ ನಮ್ಮೆಲ್ಲರ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಜಗತ್ತಿನ ಎಲ್ಲ ಸಮಸ್ಯೆಗೆ ಪರಿಹಾರ ಬಸವತತ್ವ ಸಿದ್ಧಾಂತದಲ್ಲಿದೆ. ಮುಂಬರುವ ದಿನಗಳಲ್ಲಿ ಬಸವತತ್ವ ಜಾಗತಿಕವಾಗಿ ಬೆಳೆದು ಎಲ್ಲರಿಗೂ ಬೆಳಕಾಗುವುದು ಎರಡು ಮಾತಿಲ್ಲ. ಇಂದು ಉನ್ನತ ಶಿಕ್ಷಣದಲ್ಲಿ ಬಸವ ಸಂಶೋಧನೆಗೆ ಕೈಗೊಂಡು ಅನುಭವ ಮಂಟಪ.
ಹರಿಯಾಣ ರಾಜ್ಯದ ಭಿವಾನಿಯಲ್ಲಿ ಜರುಗಿದಂತಹ ದಕ್ಷ ಬ್ರಹ್ಮ ಪ್ರಜಾಪತಿ ಜಯಂತಿ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಹರಿಯಾಣ ಸರ್ಕಾರದ ಮುಖ್ಯಮಂತ್ರಿಯಾಗಿರುವಂತಹ ನಯಬ್ ಸಿಂಗ್ ಸೈನಿ ಅವರು ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಮಡಿಕೆ ಮಾಡುವ ಕುಶಲಕರ್ಮಿಗಳಿಗೆ ಹಾಗೂ ಪ್ರಜಾಪತಿ ಸಮುದಾಯಕ್ಕೆ ಎರಡು ಸಾವಿರ ಗ್ರಾಮಗಳಲ್ಲಿ ಅವರಿಗಾಗಿ ಜಾಗವನ್ನು ನಿಗದಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಭಾರತೀಯ ಪ್ರಜಾಪತಿ ಹೀರೋ ಆರ್ಗನೈಸೇಷನ್ನ ದಕ್ಷಿಣ ಭಾರತ ಸಂಯೋಜಕರು ಹಾಗೂ ಬೀದರ್ ಜಿಲ್ಲಾ ಬಿಜೆಪಿಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಲ್ಲಿಕಾರ್ಜುನ್ ಕುಂಬಾರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಚಿಟಗುಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೆಳಕೇರ ಶಿವಾರದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಕೆಲವು ಜನರು ಇಸ್ಪೀಟ್ ಜೂಜಾಟದಲ್ಲಿ ತೊಡಗಿದ ಮಾಹಿತಿ ಮೇರೆಗೆ ಚಿಟಗುಪ್ಪ ಪಿಎಸ್ಐ ಅವರು ತಮ್ಮ ಸಿಬ್ಬಂದಿಯವರೊಂದಿಗೆ ಇಸ್ಪೀಟ್ ಜೂಜಾಟದಲ್ಲಿ ತೊಡಗಿದವರ ಮೇಲೆ ದಾಳಿ ಮಾಡಿ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗಳನ್ನು ವಶಪಡಿಸಿಕೊಂಡು ಆರೋಪಿತರ ವಿರುದ್ಧ ಕಾನೂನಿನ ಕ್ರಮ ಕೈಗೊಂಡಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUND-UP ನಲ್ಲಿ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUND-UP ನಲ್ಲಿ.